ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಧರ್ಮಸ್ಥಳದಲ್ಲಿ ಮೂವರು ಯೂಟ್ಯೂಬರ್ಗಳ ಮೇಲೆ ಹಲ್ಲೆ ಆಗಿದೆ. ಅವರು ಆಸ್ಪತ್ರೆಯಲ್ಲಿ ದಾಖಲಾಗಿದ್ದಾರೆ. ಇನ್ನೊಂದು ಕಡೆ ಒಬ್ಬ ಖಾಸಗಿ ಟಿವಿ ಮಾಧ್ಯಮದ ರಿಪೋರ್ಟರ್ ಮೇಲೂ ಹಲ್ಲೆ ಆಗಿದೆ. ಇಲ್ಲಿ ಗಮನವಿಟ್ಟು ಸರಿಯಾಗಿ ನೋಡಿದ್ರೆ ಎಲ್ಲವೂ ನಡೀತಾ ಇರೋ ಸಮಯ, ಇದರ ಹಿಂದೆ ಇರೋ ಕಣ್ಣಿಗೆ ಕಾಣದ ಆ ಸಂಸದ ಮತ್ತೆ I A S ಅಧಿಕಾರಿಯ ಕೈಗಳು. ಜೊತೆಗೆ ಇಲ್ಲಿ ಹೋರಾಟಗಾರರು ಅಂದವರು ಮಾಡ್ತಾ ಇರೋದೇನೋ, ಒಬ್ಬ ಸಾಕ್ಷಿದಾರ ಬರ್ತಾನೆ, ನಾನೊಬ್ಬನೇ ಸುಮಾರು ಇನ್ನೂರಕ್ಕಿಂತ ಹೆಚ್ಚು ದೇಹಗಳನ್ನು ಹೂತು ಹಾಕಿದ್ದೀನಿ ಅನ್ನೋದನ್ನು ಹೇಳ್ತಾನೆ. ಅದಕ್ಕೆ ಸರ್ಕಾರ ಒಂದು ಎಸ್ ಐ ಟಿ ಕೂಡ ರಚನೆ ಮಾಡುತ್ತೆ. ಅದನ್ನು ಅಗೆಯೋ ಕೆಲಸಗಳು ಈಗಾಗಲೇ ಮುಗಿಯೋ ಹಂತಕ್ಕೆ ಬಂದಿವೆ. ಆದರೆ ಈಗ ಮತ್ತೆ ಸುಮಾರು ನಾಲ್ಕು ಜನರು ದೇಹಗಳನ್ನು ಹೂಳುವಾಗ ನಾವು ಅವನ ಜೊತೆಗೆ ಇದ್ವಿ, ನಾವು ಆ ಜಾಗಗಳನ್ನು ತೋರಿಸ್ತೀವಿ ಅನ್ನೋದನ್ನ ಹೇಳ್ಕೊಂಡು ಬಂದಿದ್ದಾರೆ. ಇನ್ನು ಒಂದಷ್ಟು ಜನರು ಹೆಣಗಳ ಮೇಲೆ ಅನ್ನವನ್ನ ತಿಂತಾ ಇದ್ದಾರೆ. ಅದರಲ್ಲಿ ಬಹುತೇಕ ಯೂಟ್ಯೂಬರ್ಗಳು ಅನ್ನೋದು ನಮಗೆ ಬೇಸರದ ಸಂಗತಿ. ಹಾಗಾದ್ರೆ ಧರ್ಮಸ್ಥಳ ಕೇಸಲ್ಲಿ ಆಗ್ತಾ ಇರೋ ಬೆಳವಣಿಗೆಗಳೇನು? ಸೌಜನ್ಯ ಪರ ಹೋರಾಟಗಾರ ಅಂದವನು ಮಾಧ್ಯಮದ ವರದಿಗಾರನ ಮೇಲೆ ಹಲ್ಲೆಯನ್ನು ಮಾಡಿದ್ದು ಯಾಕೆ? ಯೂಟ್ಯೂಬರ್ಗಳಿಗೆ ಥಳಿತವನ್ನು ಮಾಡಿರೋದು ಯಾರು? ಇದರ ಹಿಂದಿರೋ ಸೂತ್ರಧಾರರು ಯಾರು? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಇನ್ನೂ ನಾನು ವಿಡಿಯೋ ಶುರು ಮಾಡಿರಲ್ಲ, ನೀವು ಪೂರ್ತಿನೂ ನೋಡಿರಲ್ಲ. ಅದಕ್ಕೂ ಮೊದಲೇ ಕಮೆಂಟ್ಸ್ ಹಾಕೋದನ್ನು ಬಿಟ್ಟು ವಿಡಿಯೋ ಪೂರ್ತಿ ನೋಡಿ, ಆಗ ಎಲ್ಲವೂ ಅರ್ಥ ಆದರೂ ಆಗಬಹುದು. ಇಲ್ಲ ಅಂದರೆ ಒಂದಷ್ಟು ದಿನಗಳು ತಡ್ಕೊಂಡ್ರೆ ಆಗ ಪೂರ್ತಿಯಾಗಿ ನಾವು ಹೇಳಿದ್ದು ಏನು ಅನ್ನೋದು ನಿಮಗೂ ಅರ್ಥ ಆಗತ್ತೆ. ಧರ್ಮಸ್ಥಳಕ್ಕೆ ಇದ್ದಕ್ಕಿದ್ದ ಹಾಗೆ ಒಬ್ಬ ವ್ಯಕ್ತಿ ಬರ್ತಾನೆ. ಅವನು ನಾನೇ ಸುಮಾರು ಇನ್ನೂರಕ್ಕಿಂತ ಹೆಚ್ಚು ದೇಹಗಳನ್ನು ಹೂತು ಹಾಕಿದ್ದೀನಿ ಅನ್ನೋ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟನ್ನು ಕೊಡ್ತಾನೆ. ಅದು ನ್ಯಾಯಾಧೀಶರ ಮುಂದೆ. ಅವನು ಬರೋವಾಗಲೇ ಒಂದು ತಲೆಬುರುಡೆಯನ್ನು ಹಿಡ್ಕೊಂಡು ಬಂದಿರ್ತಾನೆ. ಅಲ್ಲಿ ಮಂಗಳೂರು ಎಸ್ ಪಿ ಅರುಣ್ ಕುಮಾರ್ ಅವನ ಬ್ರೈನ್ ಮ್ಯಾಪಿಂಗ್ ಆಗಬೇಕು ಅನ್ನೋದನ್ನ ಹೇಳ್ತಾರೆ. ಆದ್ರೆ ನ್ಯಾಯಾಲಯಕ್ಕೆ ಮನವಿಯನ್ನ ಮಾಡಿಕೊಳ್ತಾರೆ. ಆಗ ಬಹಳಷ್ಟು ಜನರು ಬ್ರೈನ್ ಮ್ಯಾಪಿಂಗ್ ಯಾಕ್ರಿ ಆಗಬೇಕು ಅನ್ನೋದನ್ನ ಕೇಳ್ತಾರೆ. ಅದಕ್ಕೆ ಕಾರಣ ಅಂದ್ರೆ ಎಸ್ ಪಿ ಅರುಣ್ ಕುಮಾರ್ ಅವರಿಗೆ ಅಲ್ಲೇನೋ ಷಡ್ಯಂತ್ರ ನಡೀತಾ ಇದೆ ಅಂತ ಅನ್ನಿಸಿತ್ತು. ಆದ್ರೆ ಅಲ್ಲಿ ದೂರುದಾರ ಮಾತ್ರ ಪೊಲೀಸ್ ಕಸ್ಟಡಿಗೆ ಹೋಗೋದೇ ಇಲ್ಲ. ಅವನ ಪರ ವಕೀಲರು ಅವನನ್ನ ಪೊಲೀಸರ ಕಸ್ಟಡಿಗೆ ಕೊಡಲ್ಲ, ಇದಕ್ಕಾಗಿ ಒಂದು ವಿಶೇಷ ತನಿಖಾ ತಂಡದ ರಚನೆ ಆಗಬೇಕು ಅನ್ನೋದನ್ನ ಕೇಳ್ತಾರೆ. ಅದಾದ ನಂತರ ಅಲ್ಲಿ ಪ್ರಣಬ್ ಮೊಹಂತಿ, ಅನುಚೇತ್ ಅವರ ಒಂದು ಎಸ್ ಐ ಟಿ ತಂಡ ಕೂಡ ರಚನೆ ಆಗತ್ತೆ. ನಂತರ ದೂರುದಾರರನ್ನ ಕರೆದುಕೊಂಡು ಹೋಗ್ತಾರೆ. ಆಗ ಅವನು ಎಸ್ ಐ ಟಿ ಬಳಿ ಹೇಳಿದ್ದು ಮೂವತ್ತು ಸ್ಥಳಗಳಲ್ಲಿ ಶವಗಳನ್ನು ಹೂತಿದ್ದೀನಿ ಅಂತ. ಅದರಲ್ಲಿ ಹದಿಮೂರು ಸ್ಥಳಗಳನ್ನು ಮಾತ್ರ ಪಾಯಿಂಟ್ ಮಾಡಲಾಗತ್ತೆ. ಯಾಕಂದ್ರೆ ಅಲ್ಲಿ ಮೊದಲು ಏನಾದರೂ ಸಿಕ್ಕಿದ್ರೆ ಇನ್ನುಳಿದ ಸ್ಥಳಗಳನ್ನು ಮತ್ತೆ ಪಾಯಿಂಟ್ ಮಾಡಿ ಹುಡುಕೋದನ್ನು ಮಾಡಬಹುದು ಅನ್ನೋದು ಎಸ್ ಐ ಟಿ ತಂಡದ ಯೋಚನೆ ಆಗಿತ್ತು. ಇಲ್ಲಿ ಎಸ್ ಐ ಟಿ ರಚನೆ ಮಾಡುವಾಗಲೇ ಸರ್ಕಾರ ಅವರಿಗೆ ಸೂಚನೆಗಳನ್ನು ಕೊಟ್ಟಿತ್ತು. ಅದೇನೆಂದರೆ ಅಲ್ಲಿ ದೇಹಗಳು ಎಷ್ಟು ಸಿಗುತ್ತವೆ, ಏನಾಗಿದೆ ಅನ್ನೋ ವರದಿಯನ್ನು ಕೊಡಿ ಅಂತ.
ಹಾಗಾಗಿ ಯಾವುದೇ ವಿಚಾರಗಳನ್ನು ಅಲ್ಲಿ ಏನೆಲ್ಲ ಸಿಕ್ಕಿದೆ ಅನ್ನೋದನ್ನು ಪೊಲೀಸರು ಯಾರಿಗೂ ಹೇಳೋ ಹಾಗಿರಲಿಲ್ಲ. ಹಾಗೇನಾದರೂ ಹೇಳೋದಾದರೆ ಮಾಧ್ಯಮಗಳ ಮುಂದೆ ಪತ್ರಿಕಾಗೋಷ್ಠಿಯನ್ನು ಮಾಡ್ತೀವಿ ಅನ್ನೋದನ್ನ ಎಸ್ ಐ ಟಿ ತಂಡ ಹೇಳಿತ್ತು. ಆದರೆ ನಮ್ಮಲ್ಲಿರೋ ಒಂದಷ್ಟು ಯೂಟ್ಯೂಬರ್ಗಳು ಅನ್ನಿಸಿಕೊಂಡವರು ಸತ್ತ ಹೆಣಗಳ ಮೇಲೆ ಊಟವನ್ನ ಮಾಡೋಕೆ ಶುರು ಮಾಡಿದ್ರು. ಇನ್ನೊಬ್ಬರ ಭಾವನೆಗಳ ಜೊತೆಗೆ ಆಟ ಆಡ್ತಾ ಇಲ್ಲಿ ಎಸ್ ಐ ಟಿ ಮೂಲಗಳ ಪ್ರಕಾರ ಮಾಹಿತಿ ಬಂದಿದೆ, ಬಲ್ಲ ಮೂಲಗಳು ಮಾಹಿತಿ ಕೊಡ್ತಾ ಇವೆ, ಅಧಿಕೃತ ಮಾಹಿತಿ ಅನ್ನೋದನ್ನ ಹೇಳೋಕೆ ಶುರು ಮಾಡಿದ್ರು. ಅಲ್ಲಿ ತನಿಖೆ ನಡೀತಾ ಇದೆ. ಸುಮಾರು ನಿನ್ನೆ ಸಂಜೆವರೆಗೆ ಹದಿಮೂರು ಸ್ಥಳಗಳಲ್ಲಿ ಉತ್ಖನನ ಆಗಿದೆ. ಕೇವಲ ಪಾಯಿಂಟ್ ನಂಬರ್ ಆರರಲ್ಲಿ ಮಾತ್ರ ಏನೋ ಸಿಕ್ಕಿದೆ ಅನ್ನೋದನ್ನ ಎಸ್ ಐ ಟಿ ತಿಳಿಸಿರೋದನ್ನ ಬಿಟ್ಟರೆ ಬೇರೆ ಯಾವುದೇ ಪಾಯಿಂಟ್ಗಳಲ್ಲಿ ಏನು ಸಿಕ್ಕಿದೆ ಅನ್ನೋದನ್ನ ಎಲ್ಲೂ ಹೇಳಿಲ್ಲ, ಸಿಕ್ಕಿದೆ ಅಂತ ಕೂಡ ಅವರು ಹೇಳಿಲ್ಲ. ಸದ್ಯಕ್ಕೆ ಈಗ ನಿನ್ನೆ ಏನು ಸಿಕ್ಕಿಲ್ಲ ಅನ್ನೋದನ್ನ ಹೇಳಲಾಗ್ತಾ ಇದೆ. ಆದರೆ ನಮ್ಮಲ್ಲಿರೋ ಬಹಳಷ್ಟು ಯೂಟ್ಯೂಬರ್ಗಳು ಮಾತ್ರ ಮೊದಲ ಪಾಯಿಂಟಿಂದ ಇಲ್ಲಿಯವರೆಗೂ ಅಲ್ಲಿ ಏನೋ ಸಿಕ್ಕಿದೆ, ಇಲ್ಲಿ ಏನೋ ರಾಶಿ ರಾಶಿ ಹೆಣಗಳೇ ಬಿದ್ದಿವೆ, ಹದಿನಾರು ಹೆಣಗಳು ಒಂದೇ ಸ್ಥಳದಲ್ಲಿ ಸಿಕ್ಕಿವೆ ಅನ್ನೋದನ್ನು ಹೇಳೋಕೆ ಶುರು ಮಾಡಿದ್ರು. ಆ ಮಾಹಿತಿಯನ್ನು ಕೊಟ್ಟಿದ್ದು ಎಸ್ ಐ ಟಿ ಮೂಲಗಳು ಅನ್ನೋ ಬೊಗಳೆಯನ್ನು ಬಿಡೋಕೆ ಶುರು ಮಾಡಿದ್ರು. ಅದಕ್ಕೆಲ್ಲ ಕಾರಣ ಅಂದರೆ ನಮ್ಮ ಜನರ ಎಮೋಷನ್ ಅನ್ನೋದನ್ನೇ ಇಟ್ಕೊಂಡು ಪ್ರತಿ ವಿಡಿಯೋಗಳಿಗೆ ಲಕ್ಷ ಲಕ್ಷ ವ್ಯೂಸ್ ಬರೋಕೆ ಶುರುವಾಗತ್ತೆ. ಅಲ್ಲಿಂದ ಪ್ರತಿದಿನ ಒಂದು ವಿಡಿಯೋ ಮಾಡ್ತಿದ್ದವನು ಐದು ಆರು ಏಳು ವಿಡಿಯೋಗಳನ್ನು ಮಾಡೋಕೆ ಶುರು ಮಾಡಿದ್ರು. ಅವರೆಲ್ಲ ಅತಿ ಬುದ್ಧಿವಂತರು ಬಿಡಿಪ್ಪ, ಅದನ್ನೆಲ್ಲ ಮಾಡ್ತಾನೆ ಇರ್ತಾರೆ. ಇಲ್ಲಿ ಎಸ್ ಐ ಟಿ ಅಧಿಕಾರಿ ಡಿ I G Anucheth clear ಆಗಿ ನಿನ್ನೆ ಮಧ್ಯಾಹ್ನ ಹೇಳಿದ್ದಾರೆ, ನಾವು ಯಾವುದೇ ಮಾಹಿತಿಗಳನ್ನ ಯಾರಿಗೂ ಕೊಡ್ತಾ ಇಲ್ಲ, ನಾವು ಕೊಡೋದು ಇಲ್ಲ. ಆದ್ರೂ ಎಸ್ ಐ ಟಿ ಮೂಲಗಳು ಅನ್ನೋದನ್ನ ಮೆನ್ಷನ್ ಮಾಡಿ ಹೇಳ್ತಾ ಇದ್ದಾರೆ. ಇದೆಲ್ಲವನ್ನ ನಾವು ಗಮನಿಸ್ತಾ ಇದ್ದೀವಿ, ಅವರೆಲ್ಲರ ವಿರುದ್ಧ ಕ್ರಮವನ್ನು ತೆಗೆದುಕೊಳ್ತೀವಿ ಅನ್ನೋದನ್ನ ಹೇಳಿದ್ರು. ಅದಾದ ನಂತರ ನಿನ್ನೆ ಸಂಜೆಯ ವೇಳೆಗೆ ನೇತ್ರಾವತಿ ಸ್ನಾನಘಟ್ಟದ ಬಳಿ ಧರ್ಮಸ್ಥಳದ ಗ್ರಾಮಸ್ಥರು ಮೂವರು ಯೂಟ್ಯೂಬರ್ಗಳ ಮೇಲೆ ಹಲ್ಲೆಯನ್ನ ಮಾಡಿದ್ದಾರೆ. ಅದನ್ನ ಕೆಲವರು ತಡಿತ ಅನ್ನೋದನ್ನ ಹೇಳ್ತಿದ್ದಾರೆ. ಅದೇ ಸಮಯಕ್ಕೆ ಉಜಿರೆಯ ಬಳಿ ಸೌಜನ್ಯ ಪರ ಹೋರಾಟಗಾರ ಅಂತ ಇಲ್ಲಿಯವರೆಗೂ ಹೇಳಿಕೊಳ್ತಾ ಇದ್ದ mahesh shetty thimmarodi ಮತ್ತೆ ಅವನ ಜೊತೆಗೆ ಒಂದಷ್ಟು ಜನರು ಬಂದು ಖಾಸಗಿ ಮಾಧ್ಯಮದ ವರದಿಗಾರ ಹರೀಶ್ ಮೇಲೆ ಹಲ್ಲೆಯನ್ನು ಕೂಡ ಮಾಡಿದ್ದಾರೆ. ಅದೇನೇ ಆದರೂ ಇನ್ನೊಬ್ಬರ ಮೇಲೆ ಹಲ್ಲೆಯನ್ನು ಮಾಡೋ ಅಧಿಕಾರವನ್ನ ಯಾರಿಗೆ ಯಾರೂ ಕೊಟ್ಟಿಲ್ಲ. ಹಿಂಗಿದ್ದಾಗ ಅಂಥವರ ವಿರುದ್ಧ ಕ್ರಮ ಆಗಲೇಬೇಕು. ಗೆಳೆಯರೆ, ಇಷ್ಟೆಲ್ಲ ಆಗಿರೋದಕ್ಕೆ ಕಾರಣ virendra heggade ಅಂತ ಕೆಲವರು ಕಮೆಂಟ್ಸ್ ಮಾಡ್ತಾರೆ. ಇನ್ನೊಂದಷ್ಟು ಜನರು ಇನ್ಯಾರೋ ಕಾರಣ, ಇನ್ಯಾರೋ ಮಾಡಿಸಿದ್ದಾರೆ ಅನ್ನೋದನ್ನ ಹೇಳ್ತಾರೆ. ಆದರೆ ಅಸಲಿ ಕಾರಣವೇ ಬೇರೆ. ಇಲ್ಲಿ ಅನಾಮಿಕ ವ್ಯಕ್ತಿ ಬರ್ತಾನೆ, ಬರೋವಾಗ ಒಂದು ತಲೆಬುರುಡೆಯನ್ನ ಹಿಡ್ಕೊಂಡು ಬರ್ತಾನೆ. ಆ ತಲೆಬುರುಡೆ ಒಂದು ಹೆಣ್ಣಿಗೆ ಸಂಬಂಧಪಟ್ಟಿದ್ದು ಅನ್ನೋದನ್ನ ಹೇಳ್ತಾನೆ. ಆದ್ರೆ ನಿನ್ನೆ ಅದರ ಎಫ್ ಎಸ್ ಎಲ್ ರಿಪೋರ್ಟ್ ಬಂದಿದೆ. ಅವನು ಕೊಟ್ಟಿದ್ದ ತಲೆಬುರುಡೆ ಅದು ಗಂಡಸಿನ ತಲೆಬುರುಡೆ ಅನ್ನೋದು. ಹಾಗಾದ್ರೆ ಸತ್ಯ ಯಾವುದು ನನಗೆ ಗೊತ್ತಿಲ್ಲ. ಬಂದಿದ್ದ ಅನಾಮಿಕ ವ್ಯಕ್ತಿ ಹದಿಮೂರು ಸ್ಥಳಗಳನ್ನ ತೋರಿಸಿದ್ದ.
ಅದಾದ ಮೇಲೆ ಅಲ್ಲಿ ಎಸ್ ಐ ಟಿ ತಂಡ ಉತ್ಖನನ ಮಾಡಿದಾಗ ಏನೂ ಸಿಕ್ಕಿಲ್ಲ. ಈಗ ಮತ್ತೆ ಇನ್ನೂ ಒಂದಷ್ಟು ಸ್ಥಳಗಳನ್ನು ತೋರಿಸ್ತೀನಿ, ಅಲ್ಲೂ ಉತ್ಖನನವನ್ನು ಮಾಡಿ ಅನ್ನೋದನ್ನು ಹೇಳ್ತಾ ಇದ್ದಾನೆ. ಅದಕ್ಕೆ ಪ್ರಣಬ್ ಮೊಹಂತಿ ಅವರು ನಿನ್ನೆ ಸಂಜೆ ಅನಾಮಿಕನನ್ನು ದೂರ ಇರಿಸಿ ಒಂದು ಮೀಟಿಂಗನ್ನು ಮಾಡಿಕೊಂಡಿದ್ರು. ಅಲ್ಲಿ ಏನು ನಿರ್ಧಾರ ಮಾಡಿದ್ದಾರೆ, ಯಾಕೆ ಮೀಟಿಂಗನ್ನು ಮಾಡಿದ್ದಾರೆ ಅನ್ನೋದನ್ನು ಅವರು ಎಲ್ಲೂ ಹೇಳ್ಕೊಂಡಿಲ್ಲ. ಇಲ್ಲಿ ಅನಾಮಿಕ ಬಂದಾಗ ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆಯಲ್ಲಿ ಹೇಳಿರೋದು ನಾನೊಬ್ಬನೇ ಶವಗಳನ್ನು ಹೂತು ಹಾಕಿದ್ದೀನಿ ಅಂತ. ಆದರೆ ಅದಾದ ನಂತರ ಸೌಜನ್ಯ ಪರ ಹೋರಾಟಗಾರರಲ್ಲಿ ಒಬ್ಬ ಅಂತ ಹೇಳ್ಕೊಳ್ತಾ ಇದ್ದ ಜಯಂತ್, ನಾನು ಅದಕ್ಕೆ ಸಾಕ್ಷಿ ಅಂತ ಮೂರು ದಿನಗಳ ಹಿಂದೆ ಎಸ್ ಐ ಟಿ ಬಳಿಗೆ ಹೋಗಿದ್ದಾನೆ. ನಿನ್ನೆ ಮತ್ತೆ ಸುಮಾರು ನಾಲ್ಕರಿಂದ ಆರು ಜನರು ಸ್ಥಳೀಯರು, ನಾವು ಕೂಡ ಶವಗಳನ್ನು ಹೂಳುವಾಗ ಅನಾಮಿಕನ ಜೊತೆಗೆ ಇದ್ವಿ, ನಾವು ಹೂತಿರೋ ಜಾಗವನ್ನು ತೋರಿಸ್ತೀವಿ ಅಂತ ಬಂದಿದ್ದಾರೆ. ಅಲ್ಲ ರೀ, ಅನಾಮಿಕ ಹೇಳಿರೋದು ನಾನೊಬ್ಬನೇ ಎಲ್ಲವನ್ನ ಮಾಡಿರೋದು ಅಂತ. ಈಗ ಸೌಜನ್ಯ ಪರ ಹೋರಾಟಗಾರ ಆಗಿದ್ದವನು ನಾನು ಕೂಡ ಅದಕ್ಕೆ ಸಾಕ್ಷಿ ಅಂತಾನೆ. ಇನ್ನು ನಾಲ್ಕು ಜನರೋ ಆರು ಜನರೋ ಬಂದು ನಾವು ಅವನ ಜೊತೆಗೆ ಇದ್ವಿ ಅಂತಾರೆ, ನಾವೇ ಶವಗಳನ್ನು ಹೂತಿರೋ ಜಾಗವನ್ನು ತೋರಿಸ್ತೀವಿ ಅಂತಾರೆ. ಹಾಗಾದರೆ ಇಷ್ಟು ವರ್ಷಗಳು ಇವರೆಲ್ಲ ಯಾಕೆ ಮಾತಾಡಿಲ್ಲ, ಎಲ್ಲಿಗೆ ಹೋಗಿದ್ರು? ಹದಿಮೂರು ಸ್ಥಳಗಳಲ್ಲಿ ಏನು ಸಿಕ್ಕಿಲ್ಲ ಅಂದಾಕ್ಷಣ ನಾನು ಜಾಗವನ್ನು ತೋರಿಸ್ತೀನಿ, ನಾನು ಜಾಗವನ್ನು ತೋರಿಸ್ತೀನಿ ಅಂದರೆ ಧರ್ಮಸ್ಥಳ ಕೇಸಲ್ಲಿ ನಿಜವಾಗ್ಲೂ ಏನಾಗ್ತಾ ಇದೆ ಅನ್ನೋ ಪ್ರಶ್ನೆಗಳು ಎಲ್ಲರಿಗೂ ಬಂದೇ ಬರುತ್ತವೆ. ಇಲ್ಲಿ ಅನಾಮಿಕ ಮೊದಲು ಬಂದಾಗಲೇ ಬಹಳಷ್ಟು ಜನರು ಅನುಮಾನವನ್ನ ಪಟ್ಟಿದ್ರು. ಇನ್ನು ನಮ್ಮ ಯೂಟ್ಯೂಬರ್ಗಳ ಕತೆ, ಎಸ್ ಐ ಟಿ ಮೂಲಗಳು ಬಲ್ಲ ಮೂಲಗಳು ಅಂತ ಹೇಳ್ಕೊಂಡು ವಿಡಿಯೋ ಮಾಡ್ತಾ ಇದ್ದವರಿಗೆ ಮಾಹಿತಿಯನ್ನು ಯಾರು ಕೊಟ್ಟಿಲ್ಲ ಅನ್ನೋದಾದ್ರೆ ಅವರನ್ನು ಅರೆಸ್ಟ್ ಮಾಡಿ ಹದಿನಾರು ಶವ ಹತ್ತು ಶವ ಅಂತ ಏನೇನೋ ಹೇಳ್ತಿದ್ದಾರಲ್ಲ, ಎಲ್ಲಿದೆ ಕೊಡ್ರಪ್ಪ ಅಂತ ಕೇಳಬೇಕು. ಇಲ್ಲಾಂದ್ರೆ ಸಮಾಜದ ಸ್ವಾಸ್ಥ್ಯವನ್ನು ಹಾಳು ಮಾಡಿದ ಹಾಗೆ ಆಗತ್ತೆ. ಇಲ್ಲಿ ಎಲ್ಲ ಯೂಟ್ಯೂಬರ್ಗಳು ಒಂದನ್ನು ತಿಳ್ಕೋಬೇಕು, ಒಂದು ಸಲ ಮಾನನಷ್ಟ ಮೊಕದ್ದಮೆ ಕೇಸು ಬಿದ್ದರೆ ಕೊನೆಯವರೆಗೂ ಅವರೇ ಕೋರ್ಟಿಗೆ ಅಲ್ದಾಡ್ಬೇಕಾಗತ್ತೆ. ಇಲ್ಲಿ ಯಾವನೋ ಇವತ್ತು ಜೊತೆಗೆ ನಿಂತ್ಕೊಂಡು ಬೇಳೆಯನ್ನು ಬೇಯಿಸಿಕೊಂಡವನು ಎಲ್ಲೂ ಬರಲ್ಲ, ಸಾಯೋವರೆಗೂ ಓಡಾಡ್ತಾನೆ ಇರಬೇಕಾಗತ್ತೆ. ಇನ್ನು ನಿನ್ನೆ ಹಲ್ಲೆ ಮಾಡಿದವರ ವಿರುದ್ಧ ಕೇಸ್ ಕೂಡ ಆಗಬೇಕು. ಅದು ಸೌಜನ್ಯ ಪರ ಹೋರಾಟಗಾರ ಆದರೂ ಆಗಲಿ, ಇಲ್ಲ ಧರ್ಮಸ್ಥಳದ ಪರ ಇರೋನು ಅಂತ ಹೇಳ್ಕೊಳ್ಳೋನಾದರೂ ಆಗಲಿ, ಯಾವನು ಮಾಡಿದ್ರು ಸರಿ ಅದಕ್ಕೆ ಕೇಸ್ ಬೀಳಲೇಬೇಕಾಗತ್ತೆ. ಇನ್ನು ಅನಾಮಿಕ ವ್ಯಕ್ತಿಯ ಕತೆ, ಅವನನ್ನು ಪೊಲೀಸ್ ಕಸ್ಟಡಿಗೆ ಕೊಡಲ್ಲ ಅನ್ನೋದನ್ನು ಅವರ ಪರ ವಕೀಲರು ಹೇಳಿದರು. ಹಾಗಾದರೆ ಅವನು ಯಾರ ಜೊತೆಗೆ ಇದ್ದಾನೆ, ಅವನು ರಾತ್ರಿ ವೇಳೆಯಲ್ಲಿ ಯಾರನ್ನೆಲ್ಲ ಭೇಟಿ ಮಾಡ್ತಾ ಇದ್ದಾನೆ, ಇದೆಲ್ಲದರ ತನಿಖೆ ಕೂಡ ಆಗಬೇಕು. ಆದರೆ ಇದೆಲ್ಲದರ ಹಿಂದೆ ಇರೋದು ತಮಿಳುನಾಡಿನ ಡಿ ಎಂ ಕೆಯ ಒಬ್ಬ ಸಂಸದ ಮತ್ತೆ ಒಬ್ಬ I A S ಅಧಿಕಾರಿ. ಅವರ ಹೆಸರುಗಳನ್ನು ಈಗ ರಿವೀಲ್ ಮಾಡೋದಕ್ಕೆ ಆಗಲ್ಲ, ಕೇಸ್ ಮುಗಿಯುವ ಹಂತಕ್ಕೆ ಬರುತ್ತಲ್ಲ, ಮುಗಿದಾಗ ಎಲ್ಲವನ್ನ ರಿವೀಲ್ ಮಾಡ್ತೀವಿ. ಈಗಾಗಲೇ ತಮಿಳುನಾಡಲ್ಲಿ ಏನೆಲ್ಲ ಆಗ್ತಾ ಇದೆ ಅನ್ನೋದು ನಮಗೆಲ್ಲ ಗೊತ್ತೇ ಇದೆ. ಸನಾತನ ಧರ್ಮವನ್ನೇ ಮುಗಿಸುವ ಷಡ್ಯಂತ್ರಗಳು ಪ್ರತಿದಿನ ನಡೀತಾನೇ ಇವೆ. ಅಲ್ಲಿನ ಮುಖ್ಯಮಂತ್ರಿ ಹಾಗೆಯೇ ಅವರ ಪುತ್ರ ಉದಯನಿಧಿ ಸ್ಟಾಲಿನ್ ಏನೆಲ್ಲ ಹೇಳ್ತಾ ಇರ್ತಾರೆ ಅನ್ನೋದು ಎಲ್ಲರೂ ನೋಡಿರ್ತೀವಿ. ಅದನ್ನೆಲ್ಲ ನಾನೇನು ಹೊಸದಾಗಿ ಹೇಳಬೇಕಾಗಿಲ್ಲ. ಅಲ್ಲಿನ ಒಬ್ಬ ಸಂಸದ ಮತ್ತೆ ಒಬ್ಬ I A S ಅಧಿಕಾರಿ ಹೋಗಿ ಕಾಂಗ್ರೆಸ್ ಹೈಕಮಾಂಡ್ ಮೇಲೆ ಒತ್ತಡವನ್ನು ಹೇರ್ತಾರೆ. ಧರ್ಮಸ್ಥಳ ಕೇಸನ್ನ ಒಂದು ಎಸ್ ಐ ಟಿ ಮಾಡಿ ಆ ಎಸ್ ಐ ಟಿಗೆ ಕೊಡಿ ಅಂತ.
ಮೊದಲು ಸಿದ್ದು ಸರ್ಕಾರಕ್ಕೆ ಇದನ್ನು ತಿಳಿಸಲಾಗತ್ತೆ. ಅಲ್ಲಿದ್ದ ತಮಿಳುನಾಡು ಸಂಸದ ಧರ್ಮಸ್ಥಳ ಕೇಸ್ ಎಸ್ I ಟಿಗೆ ಕೊಡಬೇಕು ಅಂತ, ಇಲ್ಲ ಅಂದರೆ ನಾವು ನಿಮ್ಮ ಪಕ್ಷದ ಮಿತ್ರರಾಗಿ ಇರಲ್ಲ ಅಂತ ಆಗಲೇ ಕೈ ಹಾಕಿದ್ದು ಕರ್ನಾಟಕದ ಧರ್ಮಸ್ಥಳ ಕ್ಷೇತ್ರ. ಮೊದಲು ಸಿದ್ದರಾಮಯ್ಯ ಸರ್ಕಾರ ಇದರ ಬಗ್ಗೆ ತಲೆಯನ್ನು ಕೆಡಿಸಿಕೊಂಡಿರಲಿಲ್ಲ. ಹಾಗಾಗಿ ಅವರು ಮೊದಲು ಈ ವಿಷಯಕ್ಕೆ ತುಂಬ ತಲೆ ಕೆಡಿಸಿಕೊಂಡು ಎಸ್ ಐ ಟಿಯನ್ನು ಮಾಡ್ತೀವಿ ಅಂತಲೂ ಹೇಳಲಿಲ್ಲ. ಅವರು ಯಾವುದೇ ಮಾತುಗಳನ್ನು ಆಡಿರಲಿಲ್ಲ. ಆದರೆ ಏನು ಮಾಡ್ತಾರೆ, ಯಾವಾಗ ಹೈಕಮಾಂಡ್ ಒತ್ತಡವನ್ನು ಹಾಕುತ್ತೋ ಆಗ ಎಸ್ ಐ ಟಿ ರಚನೆ ಆಗತ್ತೆ. ಇನ್ನು ಅದಕ್ಕೆ ರಾಷ್ಟ್ರೀಯ ಮಾಧ್ಯಮಗಳು ಮತ್ತು ಅಂತಾರಾಷ್ಟ್ರೀಯ ಮಾಧ್ಯಮಗಳಲ್ಲಿ ಬರಬೇಕಿತ್ತು. ಧರ್ಮಸ್ಥಳದಲ್ಲಿ ಏನೋ ನಡೆದಿದೆ ಅನ್ನೋದನ್ನು ತೋರಿಸಿ ಅಪಪ್ರಚಾರಗಳನ್ನು ನಡೆಸಬೇಕು ಅನ್ನೋ ಹುನ್ನಾರಗಳು ನಡೆದಿತ್ತು ಅನ್ನೋದು ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಹಾಗಾಗಿ ಇದರ ಬಗ್ಗೆ ಕೇರಳದಲ್ಲಿ ಎಸ್ ಡಿ ಪಿ ಐ ಪ್ರತಿಭಟನೆ ಮಾಡುತ್ತೆ. ಭಾರತದ ವಿರುದ್ಧ ಪ್ರಪಗಂಡ ಮಾಡೋ, ಸನಾತನ ಧರ್ಮದ ವಿರುದ್ಧ ಯಾವಾಗಲೂ ಸುದ್ದಿಯನ್ನು ಮಾಡೋ ಅಲ್ ಜಜೀರಾದಲ್ಲಿ ಧರ್ಮಸ್ಥಳದ ಸುದ್ದಿ ಬರೋ ಹಾಗೆ ನೋಡ್ಕೊಳ್ಳಲಾಗ್ತಾ ಇದೆ. ಇಲ್ಲಿ ನಾನು ಯಾವುದೇ ವ್ಯಕ್ತಿಗಳ ಬಗ್ಗೆ ಮಾತಾಡಲ್ಲ. ಯಾವುದೇ ವ್ಯಕ್ತಿ ಆಗಲಿ ತಪ್ಪನ್ನ ಮಾಡಿದರೆ ಶಿಕ್ಷೆ ಆಗಲೇಬೇಕು. ಕೇವಲ ಕ್ಷೇತ್ರದ ಬಗ್ಗೆ ಮಾತ್ರ ನಾನು ಇಲ್ಲಿ ಮಾತನಾಡ್ತಾ ಇದ್ದೀನಿ. ಯಾಕಂದ್ರೆ ಇಲ್ಲಿಯವರೆಗೂ ಸೌಜನ್ಯ ಪರ ಹೋರಾಟಗಾರರು ಅಂದವರು ಧರ್ಮಸ್ಥಳ ದೇವಸ್ಥಾನವನ್ನೇ ಹೊಡೆದು ಹಾಕಬೇಕು, ಅದನ್ನು ಕ್ಲೀನ್ ಮಾಡಬೇಕು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಹೊಡೆದು ಹಾಕಿದ್ರೆ ಕ್ಲೀನ್ ಮಾಡ್ತಾರಂತೆ, ಅದು ಯಾಕೆ ಹೇಗೆ ನಮಗೂ ಗೊತ್ತಿಲ್ಲ. ಇವರು ಸೌಜನ್ಯ ಪರ ಹೋರಾಟಗಾರರು. ಇಲ್ಲಿ ಹೆಣಗಳನ್ನು ಹೂತಿರೋ ಕೇಸ್ಗೂ ಸೌಜನ್ಯ ಕೇಸ್ಗೂ ಸಂಬಂಧ ಇಲ್ಲ ಅನ್ನೋದನ್ನ ಗೃಹ ಮಂತ್ರಿ ಪರಮೇಶ್ವರ್ ಹೇಳಿದ್ದಾರೆ. ಆದ್ರೆ ಪ್ರತಿದಿನ ಹೆಣಗಳನ್ನು ಹೂತಿರೋ ಕೇಸಲ್ಲಿ ಏನೋ ಸಿಕ್ಕಿದೆ ಅಂತ ಸೌಜನ್ಯ ಪರ ಹೋರಾಟಗಾರರು ಲೈವ್ ಮಾಡ್ತಾನೆ ಇದ್ದಾರೆ. ಜೊತೆಗೆ ನಮಗೆ ಸಿಕ್ಕ ಜಯ ಅಂತಾರೆ. ಅಲ್ಲ ರೀ, ಅಲ್ಲಿ ಬಂದಿರೋ ದೂರುದಾರನಿಗೂ ಇವರಿಗೂ ಸಂಬಂಧ ಇಲ್ಲ ಅನ್ನೋದನ್ನ ಇವರೇ ಹೇಳ್ಕೊಳ್ತಾರೆ. ಸೌಜನ್ಯ ಕೇಸ್ಗೂ ಈ ಕೇಸ್ಗೂ ಸಂಬಂಧ ಇಲ್ಲ ಅಂದಮೇಲೆ ಅದೇಗೆ ಇವರಿಗೆ ಸಿಕ್ಕಿರೋ ಜಯ ಆಗತ್ತೆ? ಇಲ್ಲಿ ಸೌಜನ್ಯ ಪರ ಹೋರಾಟಗಾರರು ಮಾಡಿರೋದೇನೂ ಇಲ್ಲ, ಎಲ್ಲವನ್ನ ಮಾಡ್ತಾ ಇರೋದು ಅಲ್ಲಿರೋ ಇಬ್ಬರು ವಕೀಲರು. ಆದರೆ ಬಿಲ್ಡಪ್ ಮಾತ್ರ ಯಾರದ್ದು ಅನ್ನೋ ಹಾಗೆ ಆಗಿದೆ. ಹಾಗಂತ virendra heggade ಅವರ ಕುಟುಂಬ ಅಥವಾ ಯಾರೋ ಮಾಡಬಾರದನ್ನ ಮಾಡಿದ್ರೆ ಅದು ತನಿಖೆ ಆಗ್ತಾ ಇದೆ, ಅದಾದ ನಂತರ ಶಿಕ್ಷೆ ಆಗತ್ತೆ. ಅಲ್ಲಿಯವರೆಗೂ ಕಾಯೋದನ್ನ ಕಲ್ತ್ಕೊಳ್ಬೇಕು. ಜನರ ಎಮೋಷನ್, ಜನರ ಫೀಲಿಂಗ್ಸ್ ಜೊತೆಗೆ ಅಲ್ಲಿ ನಮ್ಮಲ್ಲಿರೋ ಕೆಲ ಯೂಟ್ಯೂಬರ್ಗಳು ಆಟ ಆಡ್ತಾ ಅದನ್ನೇ ಬಂಡವಾಳ ಮಾಡಿಕೊಂಡು ಪ್ರತಿದಿನ ಇಲ್ಲದ ವಿಷಯಗಳನ್ನ, ಮಾಹಿತಿ ಇಲ್ಲದ ವಿಚಾರಗಳನ್ನ ನಮಗೆ ಎಸ್ ಐ ಟಿ ಕೊಟ್ಟಿದೆ ಅನ್ನೋ ಸುಳ್ಳುಗಳನ್ನ ಹೇಳ್ಕೊಂಡು ಹೆಣಗಳ ಮೇಲೆ ಊಟವನ್ನ ಮಾಡ್ತಾ ಇದ್ದಾರೆ. ಇದೆಲ್ಲ ಬೇಕೆಂದ್ರೆ ಹೆಣಗಳ ಮೇಲೆ ಕೂತ್ಕೊಂಡು ಊಟವನ್ನ ಮಾಡೋದು, ಅದನ್ನೇ ನಂಬಿಕೊಂಡು ದುಡ್ಡನ್ನ ಮಾಡೋದು. ಈಗಲೂ ಅದೆಷ್ಟೋ ಜನರು ಅಂಥವರನ್ನೇ ನಂಬ್ತಾರೆ ಅನ್ನೋದು ನಮಗೂ ಗೊತ್ತಿದೆ. ನಮ್ಮ ಜನರು ರಾಮನನ್ನು ಬಿಡಲಿಲ್ಲ, ಪಾಂಡವರನ್ನು ಬಿಡಲಿಲ್ಲ. ಜೊತೆಗೆ ಅಯೋಧ್ಯೆಯ ಶ್ರೀರಾಮನ ದೇವಸ್ಥಾನ ನಿರ್ಮಾಣ ಮಾಡೋಕೆ ಹೋದರೆ ರಾಮ ಹುಟ್ಟಿದ್ದಕ್ಕೆ ಸಾಕ್ಷಿ ಕೊಡಿ ಅನ್ನೋದನ್ನ ಕೇಳಿದ್ರು, ರಾಮ ಬದುಕಿದ್ದಾನೆ ಅನ್ನೋದನ್ನ ತೋರಿಸಿ ಅಂತ ಕೇಳಿದ್ರು. ಆದರೂ ಇಲ್ಲಿ ಕೊನೆಗೆ ಗೆದ್ದಿದ್ದು ನ್ಯಾಯ, ಧರ್ಮ, ಸತ್ಯ ಮಾತ್ರ. ಸತ್ಯಕ್ಕೆ ಜಯ ಸಿಗೋದು ತಡ ಆಗುತ್ತೆ ಅನ್ನೋದು ಎಲ್ಲರಿಗೂ ಗೊತ್ತಿರೋ ವಿಷಯ. ಅದು ನಿಜ ಕೂಡ, ಅದು ಶಾಶ್ವತ.
ಅದೇ ಸುಳ್ಳುಗಳು ಮೊದಲು ಮೆರೆದಾಡುತ್ತವೆ, ಕೊನೆಗೆ ಮರೆಯಾಗುತ್ತವೆ. ಈಗ ಸ್ವಲ್ಪ ಕೆಲವರಿಗೆ ಅರ್ಥ ಆಗಿರಬೇಕು ಅನಿಸುತ್ತೆ ಇದರ ಹಿಂದಿರೋ ಷಡ್ಯಂತ್ರ ಏನು ಅಂತ. ಆದರೂ ನಾವು ತೀರ್ಪನ್ನು ಕೊಡೋದಕ್ಕೆ ನ್ಯಾಯಾಧೀಶರಲ್ಲ. ಸುಳ್ಳನ್ನು ಹೇಳ್ಕೊಂಡು ಹೆಣಗಳ ಮೇಲೆ ಊಟ ಮಾಡೋಕೆ, ಅದರಲ್ಲೇ ದುಡ್ಡನ್ನು ಮಾಡೋಕೆ ಬೇರೆ ಯೂಟ್ಯೂಬರ್ಗಳ ಹಾಗೆ ಜವಾಬ್ದಾರಿ ಇಲ್ಲದವರು ಅಲ್ಲ. ನಮಗೂ ಒಂದಷ್ಟು ಸಾಮಾಜಿಕ ಕಳಕಳಿಗಳು, ಜವಾಬ್ದಾರಿಗಳು ಇರುತ್ತವೆ. ಸದ್ಯದಲ್ಲೇ ತನಿಖೆ ಅನ್ನೋದು ಮುಗಿಯುತ್ತೆ. ಆಗ ಅಲ್ಲಿ ಏನು ಸಿಗಲಿಲ್ಲ ಅಂದರೆ ಹೋರಾಟಗಾರರು ಅಂತ ಹೇಳಿಕೊಂಡವರ ಮುಂದಿನ ಟಾರ್ಗೆಟ್ ಧರ್ಮಸ್ಥಳಕ್ಕೆ ಸೇರಿರೋ ಮೈಕ್ರೋ ಫೈನಾನ್ಸ್ ಮತ್ತು ಅಲ್ಲಿನ ಉದ್ಯಮಗಳು. ಬೇಕಾದರೆ ಇದನ್ನು ಇವತ್ತು ನೋಟ್ ಮಾಡಿ ಇಟ್ಕೊಳ್ಳಿ, ನೋಡ್ತಾ ಇರಿ, ಎಲ್ಲವೂ ನಿಮಗೆ ಗೊತ್ತಾಗತ್ತೆ. ಅಲ್ಲಿಗೆ ನಮ್ಮ ಜನರಿಗೂ ಇಲ್ಲಿ ಏನು ನಡೀತಾ ಇದೆ ಅನ್ನೋದು ಗೊತ್ತಾಗತ್ತೆ. ಇದು ಗೆಳೆಯರೆ, ಧರ್ಮಸ್ಥಳದ ಕೇಸ್ ಹಿಂದಿರೋ ಷಡ್ಯಂತ್ರ ಮತ್ತು ಹಿಂದಿರೋ ಕೈಗಳ ಕುರಿತಾದ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.